Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ಲಾಗಿ ಏನೋ ತೋರಿಸ್ತಾ ಇದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ನೋಡಿ ಫ್ರೆಂಡ್ಸ್, ಈಗ ನಾವು ಮೈದಾ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀವಿ. ಚೆನ್ನಾಗಿ ಕಲಿಸ್ಕೋಬೇಕು. ಅವುಗಳನ್ನು ಚಿಕ್ಕ ಚಿಕ್ಕದಾಗಿ ಉರುಳೆ ಟೈಪ್ ಮಾಡಬೇಕು. ನೀವು ಅನ್ಕೊತಿರ್ಬೋದು ಪುರಿ ಮಾಡ್ತಾಯಿದ್ದಾರಾ ಅಂತ. ಇಲ್ಲ, ನಾವು ಪುರಿ ಮಾಡ್ತಾ ಇಲ್ಲ, ಎಣ್ಣೆ ಹೋಳಿಗೆ ಮಾಡ್ತಾಯಿದ್ದೀವಿ. ಇದನ್ನು ತಪ್ಪದೆ ನೋಡಿ. ನೋಡಿ, ಇಷ್ಟು ಉರುಳೆ ಮಾಡ್ಕೊಳ್ಳಿ. ಈಗ ಉದ್ದಿ ಮತ್ತೆ ಹಿಟ್ಟು ಹಚ್ಚಿಕೊಂಡು ಉದ್ದಿ. ನೋಡಿ, ಈ ಸೈಜಿಗೆ ಬರಲಿ. ನೆಕ್ಸ್ಟ್ ಸ್ವಲ್ಪ ಹೂರಣವನ್ನು ಇಡಿ. ನೋಡಿ, ಈ ಥರ ಇಡಬೇಕು. ಒಂದು ಹಾಳೆ ಮೇಲೆ ಈ ಥರ ಇಟ್ಟು, ಉದ್ದಿಕೊಂಡಿರುವಂತಹ ಹಾಳೆ ಮೇಲೆ ಇಟ್ಟು ಒಂದನ್ನು ತುಂಬ ರುಚಿಯಾಗಿರುತ್ತವೆ. ಹಬ್ಬ ಹರಿದಿನಗಳಲ್ಲಿ ಮಾಡ್ಕೋಬೋದು. ನೋಡಿ, ಈಗ ಕರೆದಿದ್ದೇವೆ. ತುಂಬ ಕ್ರಂಚಿಯಾಗಿ ಇರುತ್ತವೆ. ಮಕ್ಕಳಿಗೆ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತವೆ. ನೆಕ್ಸ್ಟ್ ಉಳಿದಿರೋ ಹಿಟ್ಟಲ್ಲಿ ನೋಡಿ ಈ ಥರ ಮಾಡ್ತಾಯಿದ್ದೇವೆ.
ಈಗ ಇವುಗಳನ್ನು ಕರೆದಿದ್ದೇವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.